ಅಲ್ಲ, ಈಗ ಹತ್ತು ಸಾವಿರ ಮೆಡಿಸಿನ್ ಅದು ಬರೀ ಒಂದು ತಿಂಗಳಿಗೆ ಭಾಳ ಆತದು. ಹತ್ತು ಸಾವಿರ ಬರೀ ಮೆಡಿಸಿನ್ ಅಂತಂದ್ರೆ ಎಷ್ಟೆಷ್ಟು? ಊಟಕ್ಕಿಂತ ಮೊದಲು ನಾಲ್ಕು,
ಊಟಕ್ಕೆ ನಮ್ಮ ನಾಲ್ಕು ನಾಲ್ಕು ಖಾಲಿ ಹೊಟ್ಟೆ ತೊಗೋಬೇಕು ಸರ್.
ನಾಲ್ಕು ಖಾಲಿ ಹೊಟ್ಟೆಲಿ ನಾಲ್ಕು, ಊಟ ಮಾಡಿದ ತಕ್ಷಣ ನಾಲ್ಕು, ಮಧ್ಯಾಹ್ನ ನಾಲ್ಕು.
ಊಟ ಮಾಡಿದ ತಕ್ಷಣ ನಾಲ್ಕು ತೊಗೋಬೇಕು ರೀ. ಮತ್ತು ಮಧ್ಯಾಹ್ನ ನಾಲ್ಕು ರೀ, ಮೂರು ಸಂಜೆ ನಾಲ್ಕು ರೀ, ಮತ್ತು ರಾತ್ರಿ ಊಟ ಮಾಡಿದ ನಾಲ್ಕು ರೀ.
ಹ್ಞೂ ಊಟ ಊಟದ ಬದಲಿ ಮತ್ತು ಅವನ್ನ ತೊಗೊಂಬಿಡ್ಬೇಕಿಲ್ಲ?
ಹಾಂ, ಹಿಂಗತೆ ಸರ್.
ಊಟದ ಬದಲಿ ಅವನ್ನ ಗುಳಿಗೆನ ತೊಗೊಂಬಿಟ್ರಲ್ಲ ನೀವು.
ಅದು ಹಂಗೆ ಆಗ್ಬಿಟ್ಟದೆ ಸರ್. ಹೊಳ್ಳಿ ಮತ್ತೊಂದು ಎರಡು ಪೌಡ್ರ್ ಕೊಟ್ರು ಸರ್, ಹಾಲ್ನಾಗ ಹಾಕೊಂಡು ಕುಡಿಯಾಕ.
ಹ್ಞೂ ಹ್ಞೂ
ಅದನ್ನ ಸರ ಮತ್ತೆ ಹೊಳ್ಳಿ ಒಂದು ಎಣ್ಣೆ ಕೊಟ್ರು, ಹಚ್ಕೊಂಡು ಮಸಾಜ್ ಮಾಡ್ರು. ಆ ಎಣ್ಣೆದು ಏನು ಹಚ್ಕೊಂಡು ಮಸಾಜ್ ಮಾಡಿ ಈ ಗುಳಿಗೆನಾಗ ಗೊಂದಲ ಹಿಡಿತ್ರಿ, ಅದಕ್ಕೆ ಬೇಡ ಬೇಡ ಇವನ್ನ ಇಷ್ಟು ತೊಗೊಂಡು ಎಲ್ಲಿ ನಾನು.
ಇಲ್ಲ, ಯಾಕಂದ್ರೆ ಅಷ್ಟು ಏನಾಗತ್ತೆ, ಅಷ್ಟು ಕೊಟ್ರಪ್ಪ ಅಂತಂದ್ರೆ ದೇಹದ ಮೇಲೆ ವ್ಯತಿರಿಕ್ತ ಪರಿಣಾಮ ಆಗುತ್ತೆ.
ಹಾಂ ಸರ್.
ಯಾವಾಗಲೂ ಮೆಡಿಸಿನ್ ಅನ್ನೋದು ಕರೆಕ್ಟ್ ಟಾರ್ಗೆಟ್ ಪಾಯಿಂಟ್ ಇರಬೇಕು. Medicine as a medicine, it's not like a food.
ಹಾಂ ಸರ್.
ಅಂದ್ರೆ ಔಷಧ ಆಹಾರ ಆಗಬಾರ್ದು, ಆಹಾರವೇ ಔಷಧಿ ಆಗಬೇಕು.
ಹ್ಞೂ ಸರ್. ಔಷಧ, ಹ್ಞೂ ಸರ್.
ಹ್ಞೂ ನೀವು ತೆಕ್ಕಿಗಟ್ಟಲೆ ಮುಂಜಾನೆ ನಾಲ್ಕು, ಸಂಜೆಗೆ ನಾಲ್ಕು, ಮಧ್ಯಾಹ್ನ ನಾಲ್ಕು, ಒಂದು ಒಂದು ಎಷ್ಟು ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು ಗುಳಿಗೆ, ಮೂವತ್ತು ಗುಳಿಗೆ ಆತಂದ್ರೆ ಎದಕ್ಕೆ ಬರಬಾರ್ದು ಅದು?
ಮತ್ತು ಮೂರು ಸಂಜೆ ರೀ.
ಲಿವರ್ ಎದಕ್ಕೆ ಬರಬಾರ್ದು? ಹಾಂ, ಜನರಿಗೆ ತಪ್ಪು ಕಲ್ಪನೆ ಅದು. ಏನು ಏ ಆಯುರ್ವೇದಿಕ್ ಮೆಡಿಸಿನ್ ತೊಗೊಂಡ್ರೆ ಏನೋ ಆಗಲ್ಲ ತಗೋ ಅಂತಂದು ಅದೊಂದು ಭ್ರಮ ಅದು. ಮೆಡಿಸಿನ್ ಯಾವತ್ತಲೂ ಮೆಡಿಸಿನ್ನೇ ಅದು. ಎಷ್ಟು ತೊಗೋಬೇಕು ಅಷ್ಟನ್ನೇ ತೊಗೋಬೇಕು.
ಹ್ಞೂ ಸರ್.
ಅದು ಆಯುರ್ವೇದ ಇರಲಿ, ಅಲೋಪತಿರೇ ಇರಲಿ, ಹೋಮಿಯೋಪತಿರೇ ಇರಲಿ, ಯಾವುದರೇ ಇರಲಿ. ಆ್ಯಸ್ ಎ ಮೆಡಿಸಿನ್ ಅಂದ್ರೆ ಏನು? ಅತ್ಯಂತ ಕಡಿಮೆ ಮೆಡಿಸಿನ್ನು, ಅತ್ಯಂತ ಅದು ಟಾರ್ಗೆಟ್ ಇರಬೇಕು. ಎರಡು ಬ ಅಥವಾ ಮೂರು ಅಥವಾ ಭಾಳ ಆದರೆ ಮ್ಯಾಕ್ಸಿಮಮ್ ನಾಲ್ಕು, ಅಷ್ಟಕ್ಕಿಂತ ಹೆಚ್ಚು ಹೋ ಕೊಡೋ ಅವಶ್ಯಕತೆ ಇಲ್ಲ. ಇದು ನಮ್ಮ ಥೆರಿ ಇದು.
ಹ್ಞೂ ಸರ್.
ಹ್ಞೂ ತೆಕ್ಕಿಗಟ್ಟಲೆ ಮೆಡಿಸಿನ್ ತೊಗೊಂಡು ಉಪಯೋಗದ ಆರೋಗ್ಯದ ಹಾಳು ಮಾಡ್ಕೊಂಡು ಏನೈತೆ ಅದು?
ಏ ಅನಾಹುತ ಬರ್ತಲ್ಲ ಸರ್.
ಹಂಗೆ ಮಾಡಬಾರ್ದು. ಯಾವಾಗ ನೆನಪಿಟ್ಕೋರಿ, ಆಹಾರ ಮೆಡಿಸಿನ್ ಆಹಾರ ಆಗಬಾರ್ದು. ಹ್ಞೂ ನಿಮಗೂ ಸ್ವಲ್ಪ ತಿಳುವಳಿಕೆ ಇಟ್ಕೋಬೇಕು ನೀವು. ಸುಮ್ಮನೆ ಯಾರೋ ಎಷ್ಟೋ ಹುಯಿ ಕೊಡ್ತಾರಂತಂದು ತೊಗೊಳೋದು ಹಂಗೆ ಮಾಡಬಾರ್ದು.
ಏ ತೊಗೊಂಡಿಲ್ಲ ಸರ್ ಒಟ್ಟ.
ಅಲ್ಲ, ತೊಗೊಂಡಿರಲ್ಲ ನೀವು, ತೊಗೊಂಬಂದಿರಲ್ಲ ಈಗ.
ಹ್ಞೂ ಸರ್, ಹಿಂಗೆ ನೋಡ್ರಿ ಹೌದು.
ಹಾಂ, ಮತ್ತು ತೊಗೊಂಬಂದಿರ ಅದು ಹಾಳಾಗತ್ತಿಲ್ಲ, ಅದು ವೆಸ್ ವ್ಯರ್ಥ ಅಲ್ಲ ಅದು.
ಹ್ಞೂ ಸರ್. ಅದ ಅದ್ರ ಸಂಬಂಧ ಮನ್ಯಾಗ ಜಗಳ ಆಗಿ ತರ್ತಿ ಇಡ್ತಿ ತೊಗೊಳಲ್ಲ ಬಿಡಲ್ಲ.
ಹ್ಞೂ ಮತ್ತು ಅಲ್ಲ, ಪಾಪ ನೀವು ಏನೋ ಆರಾಮಾದಿತ್ತು ಅಂತ ನಿಮ್ಮ ಒಂದು ಭಾವನೆಯನ್ನು ತೊಗೊಂತೀರಿ.
ಹ್ಞೂ ಸರ್.
ಬಟ್ ಅದು ಉಚಿತ ಇದು ಇರಬೇಕು, ಉಚಿತವ ಅಂದ್ರೆ ಸರಿಯಾಗಿ ಒಂದು ಬುದ್ಧಿಶಕ್ತಿಯಿಂದ ತಿಳ್ಕೊಂಡು ತೊಗೊಳಬೇಕೋ ಬೇಡೋ ಒಂದು ಸ್ವಲ್ಪ ನೀವು ಇದನ್ನು ಮಾಡಿಕೊಂಡು ನಿಮ್ಮದು ಸ್ವಲ್ಪ ತಲೆ ಉಪಯೋಗ ಮಾಡ್ಕೊಂಡು ಇದು ಮಾಡ್ಕೋಬೇಕು. ಹ್ಞೂ ಈಗ ನಾನು ಹೇಳಿದ್ರು ಪೂರಾ ಇದು ಮಾಡೋಕೆ ಹೋಗ್ಬೇಡ್ರಿ, ಮತ್ತೊಬ್ರು ಹೇಳಿದ್ರು ಮಾಡೋದು ಮಾಡೋಕೆ ಹೋಗ್ಬೇಡ್ರಿ.
ಅಲ್ಲ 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 ಸರ್, ಹೌದು.
ನಿಮ್ಮ ಒಂದು ಸ್ವಂತ ಯೋಚನೆ ಮಾಡಿರಿ, ನನಗಿಷ್ಟು ಮೆಡಿಸಿನ್ ಅವಶ್ಯಕತೆ ಇದೆಯಾ, ನಾನು ಇಷ್ಟು ತೊಗೋಬೇಕಾ, ಸ್ವಲ್ಪ ಯೋಚನೆ ಮಾಡ್ಕೊರಿ. ಹ್ಞೂ ಅನಗತ್ಯವಾಗಿ ಹುಯಿ ಅಂತಂದು ಹಾಕ್ಕೊಂಡು ಒಂಥರ ಅದು ನಾವು ಹೊಟ್ಟೆ ಮೇಲೆ ನಮ್ಮ ನಾವ ಇದು ಮಾಡ್ಕೊಂಡಂಗೆ ಅದು. ಹ್ಞೂ ಸೊ ಅದಕ್ಕೆ
ಇನ್ನೊಂದು ಸರ್, ಇವರು ಇವರು ಯಾರಂದ್ರೆ ಸರ್, ಇವರು ಹರ್ಬಲ್ ಲೈಫ್ನಾರ ಅಂತ ಸರ್.
ಹ್ಞೂ
ಅವ್ರ ಅಂಕರ ಕಂಟಿನ್ಯೂ ಬರ್ತಾರೆ ಸರ್ ಮನೆಗೆ. ನೋಡ್ರಿ, ನೀವು ಈ ಔಷಧ ತೊಗೊಂಡು ನೋಡ್ರಿ, ನಿಮ್ದು ಊಟ ಇದ್ರ ಬರೇ ಊಟ ಇದೆ, ಏನು ಔಷಧ ಅಲ್ಲ ಏನಲ್ಲ ಇದು ಬರೇ ಊಟ ಇರುತ್ತೆ.
ಹ್ಞೂ
ದಿನ ಒಬ್ರು ಬಂದು ಒಂದೊಂದು ತಲೆ ತಿನ್ನಕತ್ತಾರೆ ಸರ್.
ನಿಮ್ಮಂಥವ್ರು ಟಾರ್ಗೆಟ್ ಮಾಡ್ತಾರೆ ಅವರು.
ಹಾಂ ಸರ್, ನಿನ್ನೆ ಒಬ್ಬ ನೋಡ್ರಿ ಎಲ್ಲಿಂದ ಬಂದ ಸರ, ನಮ್ಮ ಊರಿಗೆ ಆ ಊರಿಗೆ ಗುಡೂರಿಗೆ ನಮ್ಮ ಊರಿಗೆ ಮೂವತ್ತೈದು ಕಿಲೋಮೀಟ್ರ್ ಐತೆ.
ಹ್ಞೂ. ಹಾಂ.
ಮೊನ್ನೆ ಒಬ್ರು ಯಾರ ನಮ್ಮ ಪರಿಚಯಸ್ಥ ಹೇಳ್ಯಾರ, ಹಿಂಗೆ ಹಿಂಗೆ ಐತ್ರಿ ಅವ್ರಿಗೆ ಬಂದು ನೋಡ್ತೀರ ನಾವು.
ಹ್ಞೂ.
ಅವರು ಇಲ್ರಿ ನಾನು ಆಲ್ರೆಡಿ ಹಿಂದೆ ಒಮ್ಮೆ ತೊಗೊಂಡೇನಿ ಅದನ್ನ, ಒಮ್ಮೆ ತೊಗೊಂಡಿದ್ದೀನಿ ಸರ್ ಅದನ್ನ.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಒಲೆ ಒಂದು ಸ್ವಲ್ಪ ದಪ್ಪ ಇದ್ದೀನಿ ರೀ, ವೇಟ್ ಲಾಸ್ ಆಯ್ತು ರೀ ಅಷ್ಟೇ, ಅದರಿಂದ ಮತ್ತೆ ನಂಗೆ ಇದಾಗಿಲ್ಲ ರೀ, ನಾನು ಅಲ್ರಿ ಅಂತಂದೆ.
ಹ್ಞೂ ಹ್ಞೂ. ಹ್ಞೂ.
ಇಲ್ರಿ ನಿಮ್ಮ ನಾವೇ ನೋಡಿ ಯಾರು ನೋಡ್ತೀರಿ ಬಂದಂತ.
ಹ್ಞೂ.
ಮತ್ತು ಬರಕ್ಕೆ ಬೇಡ ಅಂತಾರೆ. ನಿನ್ನೆ ಬಂದ್ರಿ ಇಬ್ಬರು, ಅವರು ಇಬ್ಬರು ಗಂಡ ಹೆಂಡತಿ ಬಂದ್ರಿ, ಒಂದು ತಾಸು ಕುಂತ್ರಿ.
ಹ್ಞೂ. ಹ್ಞೂ.
ನೋಡ್ರಿ ಹಾಗಾರ ನೀವು ನೂರಕ್ಕೆ ನೂರು ಹಂಡ್ರೆಡ್ ಪರ್ಸೆಂಟ್ ನಾವು ಗ್ಯಾರಂಟಿ ಕೊಡ್ತೀವಿ, ಇದನ್ನ ಒಂದು ತೊಗೊಂಡು ನೋಡ್ರಿ, ಬೇಕಾರೆ ಒಂದು ತಿಂಗಳು ಯೂಸ್ ಮಾಡಿರಿ, ಒಂದು ಹತ್ತು ದಿವಸ ಯೂಸ್ ಮಾಡಿರಿ, ನೀವು ಬೇಕಾದ್ರೆ ಇದು ಊಟ ಇದು ಏನೂ ಸೈಡ್ ಎಫೆಕ್ಟ್ ಇಲ್ಲ, ಏನೇನಿಲ್ಲ, ಗುಳಿಗೆಲ್ಲ ಏನಿಲ್ಲ, ಬರೀ ಇದೊಂದು ನಾವು ಕೊಡುವಂಥ ಫುಡ್ ಇದು ಅಂತಂದು ಹೇಳಿ ಅಂದ್ರೆ ಸರ ಆಯ್ತು ನೋಡೋಣ ತಡ್ರಿ ನೋಡೋಣ ತಡ್ರಿ ಅಂತಂದು ಈಗ ಕಳ್ಸೀನಿ ಸರ್.
ಹ್ಞೂ. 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 ಇಲ್ಲ, ಫುಡ್ ಅಂತಂದ್ರೆ ಈಗ ನಾವು ಏನು ಆಹಾರ ತೊಗೊತೀವಿ, ಬೆಳೆದಿದ್ದೀವಿ, ಅದು ಫುಡ್. ಅದು ಫುಡ್ದಾಗಿಂದ ಎಕ್ಸ್ಟ್ರಾಕ್ಟ್ ಮಾಡಿ ಅದು ಆರ್ಟಿಫಿಷಿಯಲ್ ನೀವು ತಯಾರು ಮಾಡಿದ ಫುಡ್ ಆಗಂಗಿಲ್ಲ ಅದು.
ಹ್ಞೂ ಸರ್.
ಹ್ಞೂ. ಸೊ ಅವು ಇರ್ತೈತಿ ಏನೋ ಅದು ಇಷ್ಟು ಇರ್ತೈತಿ, ಬಟ್ ಅದನ್ನು ದೊಡ್ಡದು ಮಾಡಿ ಇದು ಮಾಡ್ತಾರೆ.
ಹ್ಞೂ ಸರ್.
ಬಟ್ ನಿಮ್ಮ ಒಂದು ಏನು ಸಮಸ್ಯೆಗೆ ಏನು ಕೊಡ್ಬೇಕಲ್ಲ ಅದನ್ನು ಕೊಡಬೇಕು.
ಅವರು ಒಂದು ವಿಡಿಯೋನು ತೋರಿಸಿದ್ರು ಸರ್ ಹಂಗೆ, ಒಬ್ಬ ಆಚೆ ಈಚೆ ಕೈ ಹಿಡ್ಕೊಂಬಂದಿದ್ರು, ಹಿಡ್ಕೊಂಬಂದು ಒಂದು ಹತ್ತು ದಿವ್ಸ ತೊಗೊಂಡ್ರೆ ಆಮೇಲೆ ಒಬ್ಬನ ಅಡ್ಡಾಡಕತ್ತೆ ನೋಡ್ರಿ ಸ್ಟಿಕ್ ಹಿಡ್ಕೊಂಡು ಅಂತ ನಾನು ಒಂದು ತೋರಿಸಿದ್ರು.
ಹ್ಞೂ. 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 ಅಲ್ಲ, ಇರ್ತಾವು, ಬಟ್ ಅದನ್ನು ಹೈಲೈಟ್ ಮಾಡಿ ಇದು ಮಾಡಿಬಿಡ್ತಾರೆ.
ಇಲ್ಲೇ.
ಬಟ್ ಎಲ್ಲದಕ್ಕೂ ನಿಮ್ದು ಅವ್ರದ್ದೇ ಬೇರೆ, ನಿಮ್ದೇ ಬೇರೆ, ನಿಮ್ದಾಗಿದ್ದು ಬೇರೆ, ಅವ್ರದ್ದಾಗಿದ್ದು ಬೇರೆ ಇರ್ತೈತಿ.
ಹ್ಞೂ ಸರ್. ಹಾಂ ಸರ್, ಹಿಂಗೆ.
ವ್ಯಕ್ತಿ ಟು ವ್ಯಕ್ತಿ ಚೇಂಜ್ ಆಗ್ತಾನೆ. ಹ್ಞೂ. ಈಗ ನಾ ಇದ್ದಂಗೆ ನೀವಿಲ್ಲ, ನೀವಿದ್ದಂಗೆ ಅವರಿಲ್ಲ, ಅವ್ರಿದ್ದಂಗೆ ನೀವಿಲ್ಲ, ಇವ್ರಿದ್ದಂಗೆ ಇವರಿಲ್ಲ.
ಇಲ್ಲ, ಹೌದು ಸರ್.
ನಿಮ್ಮ ನಿಮ್ಮ ಪ್ರಕೃತಿ ಅನುಗುಣವಾಗಿ ನಾವು ಮೆಡಿಸಿನ್ನು ನಿಮಗೇನು ಸಮಸ್ಯೆ ಇದೆ, ಆ ಸಮಸ್ಯೆಗೆ ಮೂಲ ಏನದ ಅದಕ್ಕೆ ನಾವು ಕೊಡಬೇಕು.
ಹ್ಞೂ ಸರ್.
ಸುಮ್ಮನೆ ಕಾಲು ನುಸಿಗೊಂದು, ಕೈ ನುಸಿಗೊಂದು, ಕಾಲು ಹಿಡ್ದಂತಂತ ಒಂದು, ಬೆನ್ನು ಹಿಡ್ದಂತಂತ ಒಂದು, ಹ್ಞೂ, ಒಂದಕ್ಕೆ ಹೋಗಲ್ಲಂತಂದು ಒಂದು, ಮೋಷನ್ ಬರಂಗಿಲ್ಲ ಅಂತಂದು ಒಂದು, ಎಷ್ಟಂತ ಸರ್.
ಈಗ ಈಗೆಲ್ಲ ಇಲ್ಲಿದ್ದೆ ಹಿಡ್ಕೊಂಡು ಸರ್ ಫುಲ್ ಟೈಟ್ ರೀ. ಹಾಂ.
ಹ್ಞೂ. ಸೊ ಆ ರೀತಿ ಆಗಬಾರ್ದು.
ಈಗ
ನೀವು ಇನ್ನೊಮ್ಮೆ ಅದನ್ನು ಎಚ್ಚೆತ್ತಿಟ್ಕೋರಿ, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ.
ರಿಸಸ್ ಸರ. ಹ್ಞೂ, ಈಗ ರಿಸಸ್ ಮಲ್ಕೊಂಡು.
ಹಾಂ.